ಹಾಯ್ ಫ್ರೆಂಡ್ಸ್, ಇವತ್ತು ವಿಜಯನಗರಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೊದಲನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ. ಹಂಪಿಯು ಯಾವ ಜಿಲ್ಲೆ ಮತ್ತು ಯಾವ ತಾಲೂಕಿನಲ್ಲಿದೆ? ಹಂಪಿಯು ವಿಜಯನಗರ ಜಿಲ್ಲೆ ಮತ್ತು ಹೊಸಕೋಟೆ ತಾಲೂಕಿನಲ್ಲಿದೆ. ಹಂಪಿಯು ಯಾವ ನದಿಯ ತೀರದಲ್ಲಿದೆ? ಹಂಪಿಯು ತುಂಗಭದ್ರಾ ನದಿಯ ತೀರದಲ್ಲಿದೆ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯದ ಕುಲದೈವ ಯಾವುದು? ವಿಜಯನಗರ ಸಾಮ್ರಾಜ್ಯದ ಕುಲದೈವ ವಿರೂಪಾಕ್ಷ ದೇವ. ವಿಜಯನಗರ ಸಾಮ್ರಾಜ್ಯದ ರಾಜಲಾಂಛನ ಯಾವುದು? ವರಾಹ ವಿಜಯನಗರ ಸಾಮ್ರಾಜ್ಯದ ರಾಜ ಲಾಂಛನ. ವಿಜಯನಗರ ಸಾಮ್ರಾಜ್ಯವನ್ನು ಯಾವಾಗ ಸ್ಥಾಪಿಸಲಾಯಿತು? ಸಾಮಾನ್ಯ ಶಕ 1336ರಲ್ಲಿ ಸ್ಥಾಪಿಸಲಾಯಿತು. ವಿಜಯನಗರ ಸಾಮ್ರಾಜ್ಯ ಸ್ಥಾಪಿಸಿದವರು ಯಾರು? ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಹರಿಹರ ಮತ್ತು ಬುಕ್ಕರಾಯ. ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ಆನೆಗೊಂದಿ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ. ವಿಜಯನಗರ ಸಾಮ್ರಾಜ್ಯದ ರಾಜಮನೆತನಗಳ ಸಂಖ್ಯೆ ಎಷ್ಟು? ವಿಜಯನಗರ ಸಾಮ್ರಾಜ್ಯದ ರಾಜಮನೆತನಗಳ ಸಂಖ್ಯೆ 4. ವಿಜಯನಗರ ಸಾಮ್ರಾಜ್ಯದ 4 ರಾಜಮನೆತನಗಳು ಯಾವುವು? ಸಂಗಮ, ಸಾಳ್ವ, ತುಳು ಮತ್ತು ಅರವೀಡು ರಾಜಮನೆತನಗಳು. ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಮನೆತನ ಯಾವುದು? ಸಂಗಮ ರಾಜಮನೆತನ ಮೊದಲನೇ ರಾಜಮನೆತನ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಣೆ ನೀಡಿದ ಗುರುಗಳು ಯಾರು? ವಿದ್ಯಾರಣ್ಯ ಗುರುಗಳು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಣೆ ನೀಡಿದಂತಹ ಗುರುಗಳು. ಸಂಗಮ ವಂಶದ ಪ್ರಸಿದ್ಧ ದೊರೆ ಯಾರು? ಸಂಗಮ ವಂಶದ ಪ್ರಸಿದ್ಧ ದೊರೆ ಎರಡನೇ ದೇವರಾಯ. ಎರಡನೇ ದೇವರಾಯನ ಬಿರುದು ಯಾವುದು? ಗಜ ಬೇಟೆಗಾರ ಎಂಬುದು ಎರಡನೇ ದೇವರಾಯನ ಬಿರುದು. ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗ ಯಾರು? ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ಯಾರು? ಅದೇ 4 ಮನೆತನದಲ್ಲಿ ಶ್ರೇಷ್ಠವಾದ ದೊರೆ ಶ್ರೀಕೃಷ್ಣ ದೇವರಾಯ.
ಶ್ರೀಕೃಷ್ಣ ದೇವರಾಯ ವಿಜಯನಗರ ಸಾಮ್ರಾಜ್ಯದಲ್ಲೇ ಅತ್ಯಂತ ಪ್ರಸಿದ್ಧನಾದ ದೊರೆ. ಸಾಳ್ವ ವಂಶದ ಸ್ಥಾಪಕರು ಯಾರು? ಸಾಳ್ವ ನರಸಿಂಹ ದೇವರಾಯ ಸಾಳ್ವ ವಂಶದ ಸ್ಥಾಪಕರು. ತುಳು ವಂಶದ ಸ್ಥಾಪಕ ಯಾರು? ತುಳು ವಂಶದ ಸ್ಥಾಪಕ ತುಳು ನರಸ ನಾಯಕ. ಅರವೀಡು ವಂಶದ ಸ್ಥಾಪಕರು ಯಾರು? ತಿರುಮಲ ದೇವರಾಯ ಅರವೀಡು ವಂಶದ ಸ್ಥಾಪಕರು. ಶ್ರೀಕೃಷ್ಣ ದೇವರಾಯ ಯಾವ ವಂಶದ ಪ್ರಸಿದ್ಧ ದೊರೆ? ತುಳು ವಂಶದ ಪ್ರಸಿದ್ಧ ದೊರೆ. ವಿಜಯನಗರ ಕಾಲದಲ್ಲಿ ಅಷ್ಟದಿಗ್ಗಜರು ಯಾರ ಆಸ್ಥಾನದಲ್ಲಿದ್ದರು? ಶ್ರೀಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರಿದ್ದರು. ಅಷ್ಟದಿಗ್ಗಜರಲ್ಲಿ ಪ್ರಮುಖ ತೆಲುಗು ಕವಿ ಯಾರು? ಅಲ್ಲಸಾನಿ ಪೆದ್ದಣ್ಣ ಅತ್ಯಂತ ಪ್ರಸಿದ್ಧರಾದ ತೆಲುಗು ಕವಿ. ಶ್ರೀಕೃಷ್ಣದೇವರಾಯ ಬರೆದ ಸಂಸ್ಕೃತ ನಾಟಕ ಯಾವುದು? ಶ್ರೀಕೃಷ್ಣದೇವರಾಯ ಬರೆದ ಸಂಸ್ಕೃತ ನಾಟಕ ಜಾಂಬವತಿ ಕಲ್ಯಾಣ. ಕೃಷ್ಣದೇವರಾಯನ ಪ್ರಧಾನಮಂತ್ರಿ ಯಾರು? ಕೃಷ್ಣದೇವರಾಯನ ಪ್ರಧಾನಮಂತ್ರಿ ತಿಮ್ಮರಸ. ಬಿಜಾಪುರದ ಸುಲ್ತಾನ ಯೂಸುಫ್ ಆದಿಲ್ ಶಾ ಮತ್ತು ಬೀದರ್ ಸುಲ್ತಾನ ಮಹಮ್ಮದ್ ಶಾನನ್ನು ಸೋಲಿಸಿ ಯಾವ ಪ್ರದೇಶವನ್ನು ವಶಪಡಿಸಿಕೊಂಡರು? ಕೃಷ್ಣ ಮತ್ತು ತುಂಗಭದ್ರಾ ದೋಆಬ್ ಪ್ರದೇಶಗಳನ್ನು ಶ್ರೀಕೃಷ್ಣದೇವರಾಯ ವಶಪಡಿಸಿಕೊಂಡನು. ಕಾಳಿಂಗ ಯುದ್ಧ ಯಾವಾಗ ನಡೆಯಿತು? 1913ರಿಂದ 15ರವರೆಗೆ ನಡೆಯಿತು. ತಾಳಿಕೋಟೆ ಕದನ ಯಾವಾಗ ನಡೆಯಿತು? 1765ರಲ್ಲಿ ನಡೆಯಿತು. ತಾಳಿಕೋಟೆ ಕದನದ ಹೆಸರುಗಳು ಯಾವುವು? ರಕ್ಕಸ ತಂಗಡಿ ಕದನ ಅಥವಾ ಬನ್ನಿಹಟ್ಟಿ ಕದನ ಎಂಬುದು ತಾಳಿಕೋಟೆಯ ಕದನದ ಹೆಸರುಗಳು. ತಾಳಿಕೋಟೆ ಯುದ್ಧದ ನಂತರ ವಿಜಯನಗರದ ರಾಜಧಾನಿ ಎಲ್ಲಿಗೆ ವರ್ಗಾವಣೆಯಾಯಿತು? ತಾಳಿಕೋಟೆ ಯುದ್ಧದ ನಂತರ ವಿಜಯನಗರದ ರಾಜಧಾನಿ ಪೆನುಗೊಂಡೆಗೆ ವರ್ಗಾವಣೆಯಾಯಿತು. ತಾಳಿಕೋಟೆ ಕದನ ಯಾರು ಯಾರಿಗೆ ನಡೆಯಿತು? ವಿಜಯನಗರ ನಾಯಕತ್ವವನ್ನು ರಾಮರಾಯನು, ವಿರೋಧಿ ಪಕ್ಷದ ಗುಂಪಿನಲ್ಲಿ ಶಾಹಿ ಸುಲ್ತಾನರ ಒಕ್ಕೂಟ ಸೇನೆಯಿತ್ತು. ಅದರಲ್ಲಿ ಬಿಜಾಪುರದ ಆದಿಲ್ ಶಾ, ಅಹಮದ್ ನಿಜಾಮ್ ಶಾ, ಗೋಲ್ಕೊಂಡದ ಕುತುಬ್ ಶಾ ಮತ್ತು ಬೀದರ್ನ ಬರೀದ್ ಶಾ ಇದ್ದರು. ವಿಜಯನಗರ ಕಾಲದಲ್ಲಿ ಯಾವ ರೀತಿಯ ಆಡಳಿತವಿತ್ತು?
ವಿಜಯನಗರ ಕಾಲದಲ್ಲಿ ಕೇಂದ್ರೀಯ ಆಡಳಿತವಿತ್ತು. ನಾಯಕರ ಪದ್ಧತಿ ಎಂದರೆ ಏನು? ಸಾಮಂತರಿಂದ ಆಳಲ್ಪಡುತ್ತಿದ್ದ ಪ್ರಾಂತೀಯ ಆಡಳಿತವನ್ನು ನಾಯಕರ ಪದ್ಧತಿ ಎಂದು ಕರೆಯುತ್ತಿದ್ದರು. ವಿಜಯನಗರ ಕಾಲದ ಗ್ರಾಮದ ಆಡಳಿತದ ಮುಖ್ಯಸ್ಥ ಯಾರು? ವಿಜಯನಗರ ಕಾಲದ ಗ್ರಾಮದ ಆಡಳಿತದ ಮುಖ್ಯಸ್ಥ ಗೌಡ. ವಿಜಯನಗರ ಕಾಲದ ಭೂ ಕಂದಾಯ ಎಷ್ಟು? ಆರನೇ ಒಂದು ಭಾಗದಷ್ಟು ಭೂ ಕಂದಾಯವಿತ್ತು. ವಿಜಯನಗರ ಕಾಲದಲ್ಲಿ ಕುದುರೆಗಳನ್ನು ಎಲ್ಲಿಂದ ತರಿಸಿಕೊಳ್ಳಲಾಗುತ್ತಿತ್ತು? ಅರೇಬಿಯಾದ ಕುದುರೆಗಳನ್ನು ಪೋರ್ಚುಗೀಸರಿಂದ ತರಿಸಿಕೊಳ್ಳಲಾಗುತ್ತಿತ್ತು. ಧೂಳಾಕ್ಷರ ಶಿಕ್ಷಣ ಪದ್ಧತಿ ಬಗ್ಗೆ ಎಲ್ಲಿ ಉಲ್ಲೇಖವಿದೆ? ಕನಕದಾಸರ ಮೋಹನ ತರಂಗಿಣಿಯಲ್ಲಿ ಧೂಳಾಕ್ಷರ ಶಿಕ್ಷಣದ ಬಗ್ಗೆ ಉಲ್ಲೇಖವಿದೆ. ಪ್ರಾಥಮಿಕ ಶಿಕ್ಷಣವನ್ನು ಏನೆಂದು ಕರೆಯಲಾಗುತ್ತಿತ್ತು? ವಿಜಯನಗರ ಕಾಲದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಬಾಲಬೋಧ ಎಂದು ಕರೆಯಲಾಗುತ್ತಿತ್ತು. ವಿಜಯನಗರ ಕಾಲದ ಸಂಸ್ಕೃತ ಕವಿಗಳು ಮತ್ತು ಅವರ ಕೃತಿಗಳು ನೋಡೋಣ. ಮಾಧವ ಸಾಯಣ, ಪರಸರ ಮಾಧವೀಯ, ಗಂಗಾದೇವಿಯ ವೀರಕಂಪರಾಯ ಚರಿತ, ಅದನ್ನು ಮಧುರಾ ವಿಜಯಂ ಅಂತ ಸಹ ಕರೀತಾರೆ. ತಿರುಮಲಾಂಬ, ವರದಾಂಬಿಕ ಪರಿಣಯಂ, ಗುರುವಿದ್ಯಾರಣ್ಯ, ರಾಜಕಾಲ ನಿರ್ಣಯ, ಶ್ರೀಕೃಷ್ಣದೇವರಾಯ, ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯಂ. ಇಷ್ಟು ಸಂಸ್ಕೃತ ಕವಿಗಳು ಮತ್ತು ಕೃತಿಗಳು. ನಂತರ ಕನ್ನಡದ ಕೃತಿಗಳು ಮತ್ತು ಕವಿಗಳ ಬಗ್ಗೆ ನೋಡೋಣ ಬನ್ನಿ. ಸಿದ್ಧಲಿಂಗಯತಿಯ ಶೂನ್ಯ ಸಂಪಾದನೆ, ಕುಮಾರವ್ಯಾಸರ ಕರ್ನಾಟಕ ಕಥಾಮಂಜರಿ ಅಥವಾ ಗದುಗಿನ ಭಾರತ, ನಂಜುಂಡ ಕವಿಯ ಕುಮಾರರಾಮನ ಕತೆ, ರತ್ನಾಕರವರ್ಣಿಯ ಭರತೇಶ ವೈಭವ, ಚಾಮರಸರ ಪ್ರಭುಲಿಂಗ ಲೀಲೆ, ವಿರೂಪಾಕ್ಷ ಪಂಡಿತರ ಚನ್ನಬಸವ ಪುರಾಣ, ಕನಕದಾಸರ ಮೋಹನ ತರಂಗಿಣಿ, ಹರಿಭಕ್ತಿಸಾರ, ರಾಮಧ್ಯಾನ ಚರಿತ.
ನರಹರಿಯ ತೋರುವೆ ರಾಮಾಯಣ, ನಿಜಗುಣ ಶಿವಯೋಗಿಯ ವಿವೇಕ ಚಿಂತಾಮಣಿ. ಇಷ್ಟು ಕನ್ನಡ ಕವಿ ಮತ್ತು ಕೃತಿಗಳು. ನಂತರ ತೆಲುಗು ಕವಿಗಳು ಮತ್ತು ಅವರ ಕೃತಿಗಳು ನೋಡೋಣ. ನಾಚನ ಸೋಮನಾಥರ ಹರಿವಂಶ, ಶ್ರೀನಾಥರ ಕಾಶಿಕಂದ, ಕೃಷ್ಣದೇವರಾಯರ ಆಮುಕ್ತಮಾಲ್ಯ, ಅಲ್ಲಸಾನಿ ಪೆದ್ದಣ್ಣನ ಮನುಚರಿತಂ. ಕೃಷ್ಣದೇವರಾಯನ ಕಾಲದ ಅಷ್ಟದಿಗ್ಗಜರು ಯಾರು? ಅಲ್ಲಸಾನಿ ಪೆದ್ದಣ್ಣ, ತೆನಾಲಿ ರಾಮಕೃಷ್ಣ, ನಂದಿ ತಿಮ್ಮಣ್ಣ, ರಾಮಭದ್ರಯ್ಯ, ಧೂರ್ಜಟಿ ಮಾದಯ್ಯಗಾರಿ ಮಲ್ಲಣ್ಣ, ಪಿಂಗಳಿ ಸೂರಣ್ಣ ಮತ್ತು ರಾಮರಾಜಭೂಷಣ. ಇಷ್ಟು ಅಷ್ಟದಿಗ್ಗಜರು. ವಿಜಯನಗರದ ವಾಸ್ತುಶಿಲ್ಪ ಶೈಲಿ ಯಾವುದು? ದ್ರಾವಿಡ ಶೈಲಿ ಅಥವಾ ವಿಜಯನಗರ ವಾಸ್ತುಶಿಲ್ಪ ಶೈಲಿ ಎಂದು ಸಹ ಕರೆಯುತ್ತಾರೆ. ಕಮಲ ಮಹಲ್ ಯಾವ ಶೈಲಿಯಲ್ಲಿದೆ? ವಿಜಯನಗರದಲ್ಲಿ ಕಮಲ ಮಹಲ್ ಯಾವ ಶೈಲಿಯಲ್ಲಿದೆ? ಕಮಲ ಮಹಲ್ ಹಿಂದೂ ಇಸ್ಲಾಮಿಕ್ ಶೈಲಿಯಲ್ಲಿದೆ. ವಿಜಯನಗರ ಕಾಲದ ಪ್ರಮುಖ ದೇವಾಲಯಗಳು ಯಾವುವು? ವಿರೂಪಾಕ್ಷ ದೇವಾಲಯ, ವಿಠ್ಠಲಸ್ವಾಮಿ ದೇವಾಲಯ, ಕಲ್ಲಿನ ರಥ, ಕೃಷ್ಣಸ್ವಾಮಿ ದೇವಾಲಯ, ಅಚ್ಯುತರಾಯ ದೇವಾಲಯ, ಹಜಾರರಾಮಸ್ವಾಮಿ ದೇವಾಲಯ, ಮಹಾನವಮಿ ದಿಬ್ಬ ಹಂಪಿಯಲ್ಲಿನ ಪ್ರಮುಖ ದೇವಾಲಯಗಳು. ವಿಜಯನಗರ ಕಾಲದ ಪ್ರಮುಖ ಚಿತ್ರಕಲಾ ಕೇಂದ್ರಗಳು ಯಾವುವು? ಹಂಪಿ, ಆನೆಗುಂದಿ ಮತ್ತು ಲೇಪಾಕ್ಷಿ ಎಂಬುದು ಪ್ರಮುಖ ಚಿತ್ರಕಲಾ ಕೇಂದ್ರಗಳು. ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಪುರಂದರದಾಸರನ್ನು ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಕರೆಯುತ್ತಾರೆ. ಕೃಷ್ಣದೇವರಾಯನ ಕಾಲದ ನೃತ್ಯ ಗುರು ಯಾರು? ಕೃಷ್ಣದೇವರಾಯನ ಕಾಲದ ನೃತ್ಯಗುರು ಬಂದಂ ಲಕ್ಷ್ಮೀ ನಾರಾಯಣ. ಶೈವರ ಅಜಂತ ಎಂದು ಯಾವುದನ್ನು ಕರೆಯುತ್ತಾರೆ? ಲೇಪಾಕ್ಷಿಯನ್ನು ಶೈವರ ಅಜಂತ ಎಂದು ಕರೆಯುತ್ತಾರೆ. ಯೌವನರಾಜ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಯಾರು ಹೊಂದಿದ್ದರು? ಶ್ರೀಕೃಷ್ಣದೇವರಾಯ ಯೌವನರಾಜ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದ್ದನು.
ಹಂಪಿಯನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು ಯಾವಾಗ ಘೋಷಿಸಲಾಯಿತು? 1986ರಲ್ಲಿ ಹಂಪಿಯನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು ಘೋಷಿಸಲಾಯಿತು. ವಿಜಯನಗರಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗರು ನಿಕೊಲೊ ಕೊಂಟಿ, ಇಟಲಿ ಪ್ರವಾಸಿಗ. ಇವನು ಒಂದನೇ ದೇವರಾಯನ ಆಸ್ಥಾನಕ್ಕೆ 1421ರಲ್ಲಿ ಭೇಟಿ ನೀಡಿದನು. ನಂತರ ಅಬ್ದುಲ್ ರಜಾಕ್. ಇವರು ಪರ್ಷಿಯಾದ ರಾಯಭಾರಿ. ಎರಡನೇ ದೇವರಾಯನ ಆಸ್ಥಾನಕ್ಕೆ 1443ರಲ್ಲಿ ಬಂದಿದ್ದರು. ನಂತರ ನಿಕೆಟಿನ್, ಇವರು ರಷ್ಯಾದ ಪ್ರವಾಸಿಯಾಗಿದ್ದು 1470ರಲ್ಲಿ ವಿಜಯನಗರಕ್ಕೆ ಬಂದಿದ್ದರು. ಡೊಮಿಂಗೋ ಪಾಯಸ್, ಇವರು ಪೋರ್ಚುಗೀಸ್ ಪ್ರವಾಸಿಗ. 1520ರಲ್ಲಿ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದರು. ಇಷ್ಟು ವಿಜಯನಗರಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.